ಹಾಗೆ ಆರು ಜನ ಶಿಕ್ಷಕರನ್ನು ಸಹ ನಾವಿಲ್ಲಿ ಗುರುತಿಸಿದಾವೆ. ಈ ಗುರುಗಳಿಂದ ನಾವು ಇರ್ಬೋದು ಪಾಠ ಪ್ರವಚನ, ತಾಯಿ ಮೊದಲ ಗುರು ನಮಗೆ. ನಮಗೇನು ತಾಯಿ ಮೊದಲ ಗುರು ಅಂದ್ರೆ ಅವಳು ನಮ್ಮನ್ನ ಕಂಕಳಲ್ಲಿ ಕೂರಿಸ್ಕೊಂಡು ಆ ಮಗುವನ್ನ ಇಡೀ ಊರು ಮತ್ತು ರಾಜ್ಯವನ್ನು ತೋರಿಸುವಂತ ಕೆಲಸ, ತಿಳಿ ಹೇಳುವಂತ ಕೆಲಸ, ವಿದ್ಯೆ ಕಲಿಸುವಂತ ಕೆಲಸ ಮೊದಲು ತಾಯಿ ಮಾಡ್ತಾಳೆ. ನಂತರ ಮಾತೃದೇವೋಭವ, ತಂದೆ. ತಂದೆ ಆದನ ನನಗೇನು ಕಾಣದಿದ್ದು ನನ್ನ ಮಗನಿಗೆ ಕಾಣ್ಲಿ, ನನ್ನ ಮಗಳಿಗೆ ಕಾಣ್ಲಿ ಅಂತ ಹೇಳ್ಬಿಟ್ಟು ಹೆಗಲ ಮೇಲೆ ಕೂರ್ಸ್ಕೊಂಡು ಇಡೀ ಪ್ರಪಂಚನೇ ತೋರಿಸುವಂತ ಕೆಲಸನ ತಂದೆ ಮಾಡ್ತಾರೆ. ಇಡೀ ಪ್ರಪಂಚನೇ ತೋರಿಸ್ಬೇಕು, ನಮ್ಮ ಶಿಷ್ಯರಿಂದ ಬೆಳಿಬೇಕು ಅಂತ ಹೇಳ್ಬಿಟ್ಟು ನಮಗೆಲ್ಲ ವಿದ್ಯಾ ಬುದ್ಧಿ ಕಲಿಸಿದಂತ ಗುರುಗಳು. ಈ ಮೂರು ನಮ್ಮ ಜೀವನದಲ್ಲಿ ಬಹಳ ಪ್ರಮುಖವಾದಂಥದ್ದು. ಇದು ಈ ದಿನ ನಮಗೆಲ್ಲರಿಗೂ ನಮ್ಮ ಜೀವನದಲ್ಲಿ ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬಿಟ್ಟು ಇವತ್ತು ಹೇಳಕ್ಕೆ ನನಗೆ ಆಸೆ ಆಗುತ್ತೆ. ಈ ಗುರುಗಳಿಂದ ನಾವು ಏನ್ ಪಾಠ ಪ್ರವಚನ ಕೇಳಿದೇವೆ ಅಂದ್ರೆ, ಇದರಲ್ಲಿ ವಿವಿಧ ಕ್ಷೇತ್ರದಲ್ಲಿ ಬಂದಂತ ನನ್ನ ಎಲ್ಲ ಸ್ನೇಹಿತರು ಸರ್ಕಾರಿ ಹುದ್ದೆ ಇರ್ಬೋದು, ಬೇರೆ ಬೇರೆ ವಿವಿಧ ವಿವಿಧ ಕ್ಷೇತ್ರದಲ್ಲಿ ಇರ್ಬೋದು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಾ ಕ್ಷೇತ್ರದಲ್ಲೂ ಸಹ ನಮ್ಮ ಸ್ನೇಹಿತರು ಇದ್ದಾರೆ. ಅವರಿಗೆಲ್ಲ ಕಾರಣ ಗುರುಗಳು. ಯಾಕಪ್ಪ ಅಂದ್ರೆ ನಾನು ಒಂದು ಕ್ಷೇತ್ರದಲ್ಲಿ ಇರ್ಬೋದಾಗಿತ್ತು. ನನಗೆ ಮಾಸ್ಟರ್ಗಳು ಹೇಳ್ತಾ ಇದ್ರು, ಏ ನೀನು ಪಾಠ ಪ್ರವಚನದಲ್ಲಿ ಒಂದ್ ಸ್ವಲ್ಪ ಹಿಂದಿದಿ ಕಣೋ, ನೀನು ಈ ಗ್ರೌಂಡ್ ಗ್ರೌಂಡ್ ಇದೆಯಲ್ಲ, ಗ್ರೌಂಡ್ ಸುತ್ತೋದ್ರಲ್ಲಿ ಮಾತ್ರ ನಿಶ್ಚಯ ಇದೆಯಾ, ನೀನು ಸುತ್ತು ಅಂತ ಇದ್ರು. ಹಂಗಾಗಿ ಯಾಕೆಂದ್ರೆ ಸುತ್ತು ಅಂದ್ರೆ ನಾನು ಆಟದಲ್ಲಿದ್ದೆ, ಆಟ ಓಟದಲ್ಲಿ ನನ್ನ ಗುರುತಿಸಿದ್ರು. ಹಾಗಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಇದ್ದೀರಿ ಅಂದ್ರೆ ನಿಮ್ಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಗುರುಗಳು ಗುರುತಿಸಿದ್ದಾರೆ. ಇಲ್ಲಿ ಏನಪ್ಪ ಗುರುಗಳ ಬಗ್ಗೆ ನಾನು ಹೇಳ್ಬೇಕು ಅಂದ್ರೆ, ಗುರುಗಳು ಪಾಠ ಮಾಡ್ತಿದ್ರು ಅಂದ್ರೆ ಹೇಗಿತ್ತು ಅಂದ್ರೆ ಅವ್ರ ಪಾಠನ ನಾನು ಬರೀ ಫೀಲ್ಡ್ ಅಲ್ಲಿ ಮಾತ್ರ ಓಡ್ತಿದ್ದೆ, ಅವ್ರ ಪಾಠ ಮಾತ್ರ ಕೇಳ್ತಿದ್ದೆ, ಮನೇಲಿ ಓದ್ತಿರ್ಲಿಲ್ಲ. ಯಾಕಂದ್ರೆ ನಾನು ಇಲ್ಲಿ ಫೀಲ್ಡ್ ಎಲ್ಲ ಓಡ್ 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 ಸುಸ್ತಾಗಿದ್ದ. ಸಮಾಜವನ್ನು ಮಾಡ್ತಿದ್ರು ಅಂದ್ರೆ ಅವರಿಗೆ ಮುಕ್ಕಾಲ್ ಗಂಟೆ ಪೀರಿಯಡ್ ಇತ್ತು ಅವಾಗ. ಮುಕ್ಕಾಲ್ ಗಂಟೆ ಪೀರಿಯಡ್ ಒಳಗೆ ಅರ್ಧ ಪೀರಿಯಡ್ ಎಕ್ಸ್ಪ್ಲೇನ್ ಮಾಡೋರು, ಇನ್ನು ಅರ್ಧ ಪೀರಿಯಡ್ ನೋಟ್ಸ್ ಬರ್ತಿದ್ರು. ಅವ್ರು ಬುಕ್ಕೇ ತರ್ತಿರ್ಲಿಲ್ಲ. ಈಗ ಏನಪ್ಪ ಇವರು ಬುಕ್ಕೇ ತರ್ತಿರ್ಲಿಲ್ಲ, ಪಾಠ ಹೆಂಗ್ ಮಾಡ್ತಾರೆ ಇವರು, ಏ ಇವ್ರ ಪಾಠ ಏನ್ ಕೇಳುವ ಅಂತಿದ್ದೆ. ಆದ್ರೂ ನಾನು ಒಂದು ಪಾಸ್ ಆಗ್ಬೇಕಲ್ಲ, ಆ ದೃಷ್ಟಿಯಿಂದ ಹೋಗಿ ಆ ಕ್ಲಾಸ್ ಕೂರ್ತಿದ್ದೆ. ಅವ್ರು ಅರ್ಧ ಪೀರಿಯಡ್ ಮಾತ್ರ ಎಕ್ಸ್ಪ್ಲೇನ್ ಮಾಡೋರು, ಇನ್ನು ಅರ್ಧ ಪೀರಿಯಡ್ ನೋಟ್ಸ್ ಬರ್ಸೋರು. ನೋಟ್ಸೇ ತರ್ತಿರ್ಲಿಲ್ಲ, ಬರೀ ಬಾಯಿಗೆ ಅರ್ಧ ಪೀರಿಯಡ್ ಮಾತಾಡೋರು, ಅರ್ಧ ನೋಟ್ಸ್ ಕೊಡೋದು. ಆ ನೋಟ್ಸ್ ನಾನು ಕೇಳ್ತಿದ್ದೆ, ಬರ್ಕತಿದ್ದೆ, ಅದೇ ನೋಟ್ಸ್ ಓದ್ತಿದ್ದೆ. ಅದ್ರಲ್ಲೂ ಸಹ ನಾನು ಆ ಪಾಸ್ ಆಗ ಅಂತ ಅಂಕ ತಗೊಂಡು ಪಾಸ್ ಆಗ್ತಿದ್ದೆ. ಅದೇ ರೀತಿ ಸಹ ಗೀತಾ ಮೇಡಮ್ ಸಹ ಅಷ್ಟೇ, ಅವ್ರು ಗಣಿತಕ್ಕೆ ಬರೋರು. ಅವ್ರಿಗೆ ಎಷ್ಟು ನಿಧಾನ ಅಂದ್ರೆ ಅದು ನಮ್ ತಲೆ ಹೋಗ್ಬೇಕು ಆ ಪಾಠ, ಅಷ್ಟು ನಿಧಾನಕ್ಕೆ ಮಾಡೋರು. ಏನಪ್ಪ ಇವ್ರಿಗೆ ಇಷ್ಟು ಸ್ಲೋ ಹೆಂಗ್ ಮಾಡ್ತಾರೆ ಇವ್ರು ಅಂತ ನನಗೆ ಫಸ್ಟ್ ಫಸ್ಟ್ ಅನಿಸ್ತಾ ಇತ್ತು. ಮತ್ತೆ ಈಗ ಎಲ್ಲ ಜೊತೆಗೆ ಸ್ನೇಹಿತರ ಜೊತೆ ಕೂರ್ಬೇಕು, ನಾನು ಪಾಸ್ ಆಗ್ಬೇಕು ಅಂತ ನನಗೆ ಆಸೆ ಇತ್ತ ಕೂರ್ತಿದ್ದೆ. ಹಾಗಾಗಿ ಅವ್ರ ಗಣಿತನೂ ಸಹ ಅದೇ ರೀತಿ ನಾನು ಮಾ ಮನೆಯಲ್ಲಿ ಕೂತ್ಕೊಂಡು ಪಾಠ ಪ್ರವಚನ ಓದಿದನು ಅಲ್ಲ, ಆಮೇಲೆ ಟ್ಯೂಷನ್ ಮಾತ್ರ ಹೋಗ್ತಿದ್ವಿ, ಸ್ನೇಹಿತರ ಜೊತೆ ಎಲ್ಲ ಸೇರ್ಕೊಂಡು ಟ್ಯೂಷನ್ ಹೋಗ್ತಿದ್ವಿ. ಅವಾಗೆಲ್ಲ ಟ್ಯೂಷನ್ ಅಲ್ಲಿ ಹೋಗಿದೆ ಎಷ್ಟು ತಕ್ಕ ಮಟ್ಟಿಗೆ ಫಸ್ಟ್ ಕ್ಲಾಸ್ ರ್ಯಾಂಕ್ ಬರೋ ಸ್ಥಿತಿ ಓದಿ ಹೋದ್ರು. ಎಂಟು ಮತ್ತು ಒಂಬತ್ತು ಹತ್ತನೇ ತರಗತಿ ಓದ್ಬೇಕು, ಎಷ್ಟು ಪಾಸ್ ಪರೀಕ್ಷೆ ಬರಬೇಕಾಗಿತ್ತು. ಅಷ್ಟು ಬರೆದು ಈ ಶಿಕ್ಷಕರಿಂದ ಪಾಸ್ ಆಗಿ ಇವತ್ತು ವಿವಿಧ ಕ್ಷೇತ್ರಗಳಲ್ಲೆಲ್ಲ ನಾವಿದ್ದಾವೆ. ಇವತ್ತು ನಾನು ಒಂದು ಉದ್ಯಮಿಯಾಗಿ ಬೆಳೆದಿದ್ದೇನೆ. ಇನ್ನ ಇಲ್ಲ ಅಂದ್ರೆ ಬೇರೆ ಯಾವುದಾದ್ರು ಕ್ಷೇತ್ರದಲ್ಲಿ ಇದ್ದು ಒಂದು ನೌಕರಿ ತಗೊಂಡು ಆಗ್ಬೇಕಾಯ್ತು. ಈ ಈ ಹಾಗಾಗಿ ಇಲ್ಲೆಲ್ಲ ಸೇರಿದಂತರು ಗುರುಗಳ ಮಾರ್ಗದರ್ಶನದಲ್ಲಿ ವಿವಿಧ ಕ್ಷೇತ್ರದಲ್ಲಿದ್ದಾರೆ. ನೀವೆಲ್ಲರೂ ಸಹ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬೆಳೆದಿದ್ದೀರಿ. ಇದೆಲ್ಲ ಗುರುಗಳ ಆಶೀರ್ವಾದ ಅಂತ ಹೇಳ್ಬಿಟ್ಟು ಈ ಸಂದರ್ಭ ತಿಳಿಸುತ್ತಾ, ನಮ್ಮ ಏನು ಮೊಬೈಲ್ ದೂರವಾಣಿ ಸಂಖ್ಯೆಗೆ ನೀವೆಲ್ಲ ಹೋಗ್ಬಿಟ್ಟು ಬಂದು ಇವತ್ತು ಸೇರಿದ್ರೆ ಇದು ನನಗೆ ತುಂಬಾ ತುಂಬಾ ಸಂತೋಷ ಆಗಿದೆ. ನಿಮ್ಮೆಲ್ಲರಿಗೂ ನಾನು ಶುಭವನ್ನು ಕೋರುತ್ತಾ, ಗುರುಗಳಿಗೂ ನಾನು ವಂದಿಸ್ತಾ ನನ್ನ ಪ್ರಾಸ್ತಾವಿಕ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.